ವಿದ್ಯಾರ್ಥಿಗಳೇ, ಎರಡು ಆಸನ ಎರಡು ಮಾತು 178ನೇ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಮತ್ತೆ ಮಣಿಕಟ್ಟಿಗೆ ಮತ್ತು ಮುಂದೋಳಿಗೆ ಉಪಯುಕ್ತವಾಗಿರ್ತಕ್ಕಂಥ ಒಂದು ಚಲನೆಯನ್ನು ಗಮನಿಸೋಣ. ನಂತರ ಸರ್ ಎಂ ವಿಶ್ವೇಶ್ವರಯ್ಯನವರ ಸಮಕಾಲೀನರು ಯಾರ್ಯಾರಿದ್ದರು, ಪ್ರಸಿದ್ಧ ವ್ಯಕ್ತಿಗಳು, ಆ ಕುರಿತಾಗಿ ಸ್ವಲ್ಪ ತಿಳ್ಕೊಳ್ಳೋಣ. ಮೊದಲಿಗೆ ಎಲ್ಲ ನಾಲ್ಕು ಕೂತ್ಕೊಳ್ಳಿ, ಒಂದು ಬ್ಲ್ಯಾಂಕೆಟ್ ಇಟ್ಕೊಳ್ಳಿ. ಹಸ್ತಗಳು ಭುಜದ ಕೀಲಿನ ಕೆಳಬದಿಯಲ್ಲಿರಲಿ, ಮಂಡಿ ತೊಡೆಯ ಕೆಳಗಡೆ ಇರಲಿ. ತೊಡೆ ಮತ್ತು ಕಣಕಾಲು ಸ್ನಾಯುಗಳನ್ನು ಬಿಗಿ ಮಾಡಿ. ಇಲ್ಲಿ ಮಧ್ಯದ ಬೆರಳು ದಿಕ್ಕಿನ ಕಡೆ ಇರಬೇಕು. ಈಗ ಹಸ್ತವನ್ನು ಹೊರಮುಖವಾಗಿ ತಿರುಗಿಸಿ ಮೇಲ್ಮುಖವಾಗಿ ಇರಿಸ್ಕೋಬೇಕು. ಈಗ ಬಲಹಸ್ತವನ್ನು ಮಾಡೋಣ. ಸ್ವಲ್ಪ ಸೂಕ್ಷ್ಮವಾದಂಥ ಚಲನೆ, ಹಾಗಾಗಿ ಏಕಾಏಕಿ ಜಾಸ್ತಿ ಒತ್ತಡವನ್ನು ಹಾಕಬೇಡಿ. ನೋಡಿ, ಬಲಗೈ ಮೇಲಕ್ಕೆ ಎತ್ತಿ ಹಸ್ತವನ್ನು ಈಗ ತಿರುಗಿಸ್ಬೇಕು ಹೊರಪಾರ್ಶ್ವಕ್ಕೆ, ಆಮೇಲೆ ಒತ್ತಬೇಕು. ಇದು ಭಾಳ ತೀಕ್ಷ್ಣವಾದಂಥ ಚಾಚುವಿಕೆಯನ್ನು ಕೊಡುತ್ತೆ, ಹಾಗೆ ಸ್ವಲ್ಪ ಎಚ್ಚರಿಕೆಯನ್ನು ಮಾಡಬೇಕು. ತುಂಬ ಒತ್ತಡವನ್ನು ಹಾಕಬೇಡಿ. ಇದಕ್ಕೆ ಒಂದು ಹಸ್ತವನ್ನು ಮಾತ್ರ ಮೊದಲು ಮಾಡಿ, ಆಮೇಲೆ ಇನ್ನೊಂದು ಹಸ್ತ ಮಾಡ್ಬೋದು. ಇದು ಮಣಿಕಟ್ಟಿಗೆ ಮತ್ತು ವಿಶೇಷವಾಗಿ ಮುಂದೋಳಿನ ಸ್ನಾಯುಗಳಿಗೆ ಬಹಳ ಉಪಯುಕ್ತ. ಮತ್ತು ಬಲಹಸ್ತವನ್ನು ಮುಂಚಿನ ಸ್ಥಿತಿಗೆ ತನ್ನಿ. ಈಗ ಎಡಬದಿಯಲ್ಲಿ ಪುನರಾವರ್ತಿಸಿ ಎಡಹಸ್ತವನ್ನು ಹೀಗೆ ಹೊರಮುಖವಾಗಿ ತಿರುಗಿಸಿ ಮೇಲ್ಮುಖವಾಗಿ ತಿರುಗಿಸಿ ಆ ಮಣಿಕಟ್ಟನ್ನು ನೆಲಕ್ಕೊತ್ತಿ ಕೈ ನೇರ ಇರಬೇಕು, ಎಡಗೈ ನೇರ ಇರಬೇಕು. ಬಹುಪಾಲು ತೂಕವನ್ನು ಬಲಹಸ್ತದ ಮೇಲೆ ತಗೋಬೇಕು. ಏಕಾಏಕಿ ಎಡಹಸ್ತದ ಮೇಲೆ ತೂಕ ಹಾಕಬಾರ್ದು. ಆ ಚಾಚುವಿಕೆಯನ್ನು ಗಮನಿಸಿ. ಇದು ಮುಂದೋಳಿನ ಸ್ನಾಯುಗಳಿಗೆ ಬಹಳ ಉಪಯುಕ್ತ. ಮಣಿಕಟ್ಟು ಬಹಳ ಆರೋಗ್ಯಕರವಾದಂಥ ಚಲನೆಯನ್ನು ಪಡ್ಕೊಳ್ಳುತ್ತೆ. ಮತ್ತು ಎಡಹಸ್ತವನ್ನು ಮುಂಚಿನ ಸ್ಥಿತಿಗೆ ತನ್ನಿ, ನೇರವಾಗಿ ಕೂತ್ಕೊಳ್ಳಿ. ನಮ್ಮ ದೇಶದಲ್ಲಿ 1860ರಿಂದ 70 ಆ ದಶಕ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಆಗ ಸರ್ ಎಂ ವಿಶ್ವೇಶ್ವರಯ್ಯನವರ ಸಮಕಾಲೀನರು ಯಾರ್ಯಾರಿದ್ದರು ಪ್ರಸಿದ್ಧ ವ್ಯಕ್ತಿಗಳು ಅಂತ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ 15 ಸೆಪ್ಟೆಂಬರ್ 1860 ಸರ್ ಎಂ ವಿಶ್ವೇಶ್ವರಯ್ಯ ಭಾರತ ರತ್ನವನ್ನು ಪಡೆದಂಥವರು. ಅವರ ಜನನ. 7 ಮೇ 1861 ರವೀಂದ್ರನಾಥ್ ಠಾಗೂರ್, ವಿಶ್ವವಿಖ್ಯಾತ ಕವಿ, ನೊಬೆಲ್ ಪಾರಿತೋಷಕವನ್ನು ಪಡೆದಂಥವರು. 12 ಜನವರಿ 1863 ಸ್ವಾಮಿ ವಿವೇಕಾನಂದರು.
ಬಹುದೊಡ್ಡ ಆಧ್ಯಾತ್ಮಿಕ ಗುರು. 2 ಅಕ್ಟೋಬರ್ 1869 ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಇವರೆಲ್ಲರೂ ಪ್ರಾತಸ್ಮರಣೀಯರು. ವಿಶ್ವೇಶ್ವರಯ್ಯನವರು ವಿಶ್ವವಿಖ್ಯಾತ ಇಂಜಿನಿಯರ್ ಆದರು. ತಂತ್ರಜ್ಞಾನವನ್ನು ಭಾರತದಲ್ಲಿ ತಳವೂರೋದಕ್ಕೆ ಬಹುದೊಡ್ಡ ಮಟ್ಟದ ಶ್ರಮವನ್ನು ಅವರು ಹಾಕಿದರು. ರವೀಂದ್ರನಾಥ್ ಠಾಗೂರ್ ಅವರು ತಮ್ಮ ಗೀತಾಂಜಲಿ ಮೂಲಕ ಭಾರತದ ಖ್ಯಾತಿಯನ್ನು ವಿಶ್ವದಾದ್ಯಂತ ಪ್ರಸರಿಸಿದರು. ನೊಬೆಲ್ ಪುರಸ್ಕೃತರು ಆದರು. ಸ್ವಾಮಿ ವಿವೇಕಾನಂದರಂತೂ ವೇದಾಂತದ ಪ್ರಚಾರವನ್ನು ಎಲ್ಲೆಡೆ ಮಾಡೋದ್ರಲ್ಲಿ, ವಿದೇಶಗಳಲ್ಲಷ್ಟೇ ಅಲ್ಲ, ಭಾರತದಲ್ಲೂ ಅಷ್ಟೇ ಬಹುದೊಡ್ಡ ಕೆಲಸವನ್ನು ಮಾಡಿದ್ರು. ಮತ್ತು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಂಚೂಣಿಯಲ್ಲಿದ್ದಂಥವರು ಮಹಾತ್ಮ ಗಾಂಧಿ. ಹೀಗೆ ಈ ನಾಲ್ಕು ಪ್ರಖ್ಯಾತರು ನಮ್ಮ ಭಾರತದ ಪ್ರಗತಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಅತ್ಯಮೂಲ್ಯವಾದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಇಂತಹ ಶ್ರೇಷ್ಠರ ಬಗ್ಗೆ ತಿಳಿದುಕೊಳ್ಳತಕ್ಕಂಥದ್ದು ಬಹಳ ಅಗತ್ಯ. ಅದು ನಮಗೆ ಉಪಯುಕ್ತ ಹಾಗೂ ಪ್ರೇರಕ. ನಮಸ್ತೆ.